ಓಂ ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನವ ನರಸಿಂಹದೇವರ ಸನ್ನಿಧಾನ, ಮುಖ್ಯ ಪ್ರಾಣ ದೇವರ ಸನ್ನಿಧಾನ, ರಾಯರ ಸನ್ನಿಧಾನ. ರಾಯರ ಸನ್ನಿಧಾನದಲ್ಲಿ ವಿಶೇಷವಾಗಿ 48 ಸಾಲಿಗ್ರಾಮ, ವಿಜೇಂದ್ರ ತೀರ್ಥರು, ಜಯತೀರ್ಥರು, ರಾಯರ ಮೂರ್ತಿಗೆ ಇರ್ತಕ್ಕಂಥ ಇಂತಹ ಕ್ಷೇತ್ರದಲ್ಲಿ ರಾಯರು ಪ್ರತಿಯೊಬ್ಬರಿಗೂ ಒಳ್ಳೆ ಆರೋಗ್ಯವನ್ನು, ಒಳ್ಳೆ ಭಾಗ್ಯವನ್ನು, ಒಳ್ಳೆ ಸಂಪತ್ತನ್ನು ಕೊಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಈ ದಿನ ಅದ್ಭುತವಾಗಿರ್ತಕ್ಕಂಥ ಕೇಳಿರ್ತಕ್ಕಂಥ ಮಾತು ಒಬ್ರು ಬಹಳ ಅದ್ಭುತವಾಗಿ ಕೇಳಿದಿರ ತಾದ್ದ ನೀವು. ನನ್ನ ಜಾತಕದಲ್ಲಿ ದೇವತೆಗಳು ಅಂದರೆ ರವಿ, ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತು, ಈ ನಕ್ಷತ್ರ ದೇವತೆಗಳು ನಮಗೆಲ್ಲರಿಗೂ ತೊಂದರೆ ಕೊಡ್ತಾ ಇದ್ದಾರೆ. ಅವನ ಜಾತಕ ನೋಡೋಣ, ಪುಣ್ಯಾತ್ಮ, ನಮ್ಮ ಜಾತಕನೇ ಗೊತ್ತಿಲ್ಲ ಏನು ಅಂತ, ಅವನ ಜಾತಕ ನೋಡೋಣ ಅಂತ ನೋಡಿ ಹೆಂಗಿದೆ ಕತೆ ಅಲ್ವಾ. ಅದರಿಂದ ಜಾತಕವನ್ನ ನೋಡಿದಾಗ ಆ ರೀತಿ ಇರುತ್ತೆ, ಆ ರೀತಿ ಇದೆ, ಇದಕ್ಕೇನು ಪರಿಹಾರ ಮಾಡ್ಬೇಕು ಗುರುಗಳೇ ಅಂತ ಕೇಳ್ತಾ ಇದ್ದಾನೆ. ನಿನಗೇನು ಸಮಸ್ಯೆ ಆಗ್ತಾ ಇದೆಯಪ್ಪ ಅಂತ ಕೇಳಿದೆ. ನನಗೆ ಉದ್ಯೋಗದಲ್ಲಿ ಸಮಸ್ಯೆ ಆಗ್ತಾ ಇದೆ, ಬೇರೆ ಬೇರೆ ರೀತಿ ಸಮಸ್ಯೆ ಆಗ್ತಾ ಇದೆ, ಅದಕ್ಕೋಸ್ಕರ ನನ್ನ ಜಾತಕವನ್ನ ನಾನು ನೋಡಿದ್ದೇನೆ, ನಾನು ಬೇರೆಯವ್ರ ಕಡೆ ಜಾತಕವನ್ನು ನೋಡಿಸಿದ್ದೇನೆ, ಈ ಜಾತಕದ ಫಲದಲ್ಲಿ ವಿಶೇಷವಾಗಿ ಫಲ ಏನೋ ಒಂಥರ ಆಗ್ತಾ ಇದೆಯಲ್ಲ, ಅದರಿಂದ ಏನಾಗ್ತಾ ಇದೆ ಗುರುಗಳೇ ಅಂತಾನೆ. ಗುರುಗಳದ್ದು ವಿಶೇಷ ಅಂತೆ. ಜಾತಕದಲ್ಲಿ ಅಷ್ಟಮದಲ್ಲಿ ಶನಿ, ಪಂಚಮದಲ್ಲಿ ಶನಿ, ಸಪ್ತಮದಲ್ಲಿ ಶನಿ. ಈ ಶನಿ ಏನಾಗುತ್ತೆ ಅಂತ ಹೇಳಿದ್ರೆ ಬಹಳ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವನೇ ಆಗ್ತಾನೆ. ಮೊದಲನೇ ಸರಿ ಬಂದಾಗ ಶನೀಶ್ವರನು ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನೆ. ಈ ವಿಶೇಷವಾಗಿ ಕುಜಗ್ರಹ, ಆ ಕುಜಗ್ರಹ ಕನ್ಯಾದಲ್ಲಿದ್ದಾಗ ವಿಶೇಷವಾಗಿ ನಮಗೆಲ್ಲವನ್ನೂ ತೊಂದರೆಯನ್ನು ಮಾಡ್ತಕ್ಕಂಥವ್ರು ಆಗ್ತಾನೆ ಅವನು. ಅದಕ್ಕೋಸ್ಕರವಾಗಿ ಆದಿತ್ಯಾದಿ ನವಗ್ರಹ ದೇವತ ಅಂತರ್ಯಾಮಿ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಲಕ್ಷ್ಮೀ ನರಸಿಂಹದೇವರ ಒಂದು ಸ್ಮರಣೆಯನ್ನು ಮಾಡಿ ನವಗ್ರಹದಲ್ಲಿ ಜಾತಕದಲ್ಲಿ ಯಾವುದೇ ಒಂದು ತೊಂದರೆ ಇದ್ದಾಗ ಆ ತೊಂದರೆಯನ್ನ ಪರಿಹಾರ ಮಾಡ್ತಕ್ಕಂಥವರೇ ನರಸಿಂಹದೇವರು. ಯಾಕೆಂದ್ರೆ ಅವರ ಒಂದು ಕೆಲಸ ಅದು. 7 ತಿಂಗಳ, 7.5 ತಿಂಗಳ ಕಾಲ ಶನೀಶ್ವರ ಇರ್ತಾನೆ, 5 ತಿಂಗಳು, 3 ತಿಂಗಳು, 4 ತಿಂಗಳು ಇದೆಲ್ಲವೂ ಬರ್ತಾನೆ ಇರುತ್ತೆ. ಸೂರ್ಯ, ಚಂದ್ರ, ಮಂಗಳ, ಗುರು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಗುರು 7 ವರ್ಷಗಳಿದ್ದಾಗ, 10 ವರ್ಷಗಳಿದ್ದಾಗ ಗುರು ಇದ್ದಾಗ ಅದರಲ್ಲಿ ಶನಿನೂ ಬರ್ತಾನೆ, ಶುಕ್ರನೂ ಬರ್ತಾನೆ. ಗುರು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನೆ. ಅದರಿಂದ ನಮಗೆ ಏನೇ ಒಂದು ಸಮಸ್ಯೆಗಳಿದ್ದಾಗ ಆ ಸಮಸ್ಯೆಗಳಿಂದ ಪರಿಹಾರ ಮಾಡೋಕ್ಕೋಸ್ಕರವಾಗಿ ರಾಹು ಶಾಂತಿ, ಶನಿ ಶಾಂತಿ, ಕುಜ ಶಾಂತಿ ಇಂಥವೆಲ್ಲವನ್ನು ಮಾಡ್ಕೊತಾನೇ ಇರಬೇಕಾಗತ್ತೆ. ಅದಕ್ಕೋಸ್ಕರವಾಗಿ ನಮಗೆ ಆ ಸಮಯದಲ್ಲಿ ಮಾಡುವುದಕ್ಕೆ ಆಗುವುದಿಲ್ಲ ಅಂದಾಗ ನರಸಿಂಹದೇವರ ದೇವಸ್ಥಾನಕ್ಕೆ ಹೋಗಿ, ಇಲ್ಲ ನವಗ್ರಹ ದೇವಸ್ಥಾನದಲ್ಲಿ 9 ನವಗ್ರಹಗಳು ಇರಬೇಕು. ಶನೇಶ್ವರನ ಒಬ್ಬನೇ ಇದ್ರೆ ಪೂಜೆ ಮಾಡೋದಕ್ಕೆ ಬರುವುದಿಲ್ಲ. 9 ನವಗ್ರಹಗಳಿದ್ದ ಆ ದೇವಸ್ಥಾನಕ್ಕೆ ಹೋಗಿ ಆ ನರಸಿಂಹದೇವರ ವಿಶೇಷವಾಗಿ ಔಪಾಸನೆಯನ್ನು ಮಾಡಿ, ನರಸಿಂಹದೇವರ ಔಪಾಸನೆಯನ್ನು ಮಾಡಬೇಕು ಮನಸ್ಸಲ್ಲಿ ಅನ್ಕೊಂಡು. ಆ ದೇವತೆಗಳಿಗೆ 9 ನವಗ್ರಹ ದೇವತೆಗಳಿಗೂ ನೀರಿನಿಂದ ಅಭಿಷೇಕವನ್ನು ಮಾಡಿ, ಹಾಲಿನಿಂದ ಅಭಿಷೇಕವನ್ನು ಮಾಡಿ, ತದನಂತರ ಮೊಸರು, ಜೇನುತುಪ್ಪ, ತುಪ್ಪ ಈ ಎಲ್ಲವೂ ಅಭಿಷೇಕವನ್ನು ಮಾಡಬಹುದು. ಆಗದಿದ್ದ ಪಕ್ಷದಲ್ಲಿ ಹಾಲಿನ ಅಭಿಷೇಕವನ್ನೇ ಮಾಡಿ. ಈ ಅಭಿಷೇಕವನ್ನು ಮಾಡಿದಾಗ ನಮ್ಮಲ್ಲಿರ್ತಕ್ಕಂಥ ಎಲ್ಲ ರುಜಿನ ರೋಗಗಳು ಪರಿಹಾರ ಆಗ್ತಕ್ಕಂಥ ಭಾಗ್ಯನೂ ಇರುತ್ತೆ. ಯಾಕೆಂದ್ರೆ ಶನೇಶ್ವರ ಹೇಳ್ತಾನಂತೆ, ನೀಲಾಂಜನ ಸಮಾಭಾಷಂ ರವಿ ಪುತ್ರಂ ಯಮಾಗ್ರಜಂ ಛಾಯಾಮಾರ್ತಂಡ ಸಂಭೂತಂ ತಂ ನಮಾಮಿ ಶನೇಶ್ವರ ಅಲ್ವಾ. ಅಂತದ್ರಿಂದ ಆ ಶನೇಶ್ವರನ ದೋಷವನ್ನು ಪರಿಹಾರ ಮಾಡ್ತಕ್ಕಂಥ ಭಾಗ್ಯನೂ ಅಲ್ಲಿರುತ್ತಂತೆ. ಅದರಲ್ಲಿ ಶನೇಶ್ವರ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನಂತೆ ಎಲ್ಲರಿಗೂ. ಅದಕ್ಕೋಸ್ಕರವಾಗಿ ಈ ನವಗ್ರಹ ದೇವತೆಗಳಿಗೆ ಯಾವುದೇ ಒಂದು ಕರ್ಮವೂ ಇದ್ದಾಗ ಆ ಕರ್ಮವೆಲ್ಲ ಪರಿಹಾರ ಮಾಡ್ತಕ್ಕಂಥವರೇ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಅಂತರ್ಯಾಮಿ ಆಗಿರ್ತಕ್ಕಂಥ ಹನುಮಂತ ದೇವರು, ರಾಘವೇಂದ್ರ ಸ್ವಾಮಿಗಳ ಅಂತರ್ಯಾಮಿ ಆಗಿರ್ತಕ್ಕಂಥ ವಾಯುದೇವರ ಅಂತರ್ಯಾಮಿ ಆಗಿರ್ತಕ್ಕಂಥ ಲಕ್ಷ್ಮೀ ನರಸಿಂಹದೇವರು ಸಂಪೂರ್ಣವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರು ಆಗ್ತಾರೆ. ಅದಕ್ಕೋಸ್ಕರವಾಗಿ ನಾವು ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ ನವಗ್ರಹ ದೇವತೆಗಳು ಒಂದು ತೊಂದರೆಯನ್ನು ಕೊಡ್ತಾ ಇದ್ದಾಗ ಮನ್ಯು ಸೂಕ್ತದಿಂದ ನರಸಿಂಹದೇವರಿಗೆ, ಎಲ್ಲಿ ನರಸಿಂಹದೇವರ ದೇವಸ್ಥಾನವಿದೆ ಅಲ್ಲಿ ಹೋಗಿ ಜೇನುತುಪ್ಪದಿಂದ ಅಭಿಷೇಕವನ್ನು ಮಾಡಿ. ಆ ಅಭಿಷೇಕವನ್ನು ಮಾಡಿದಾಗ ಆ ಅಭಿಷೇಕದಿಂದ ಮನ್ಯುನಾಮಕ ಪರಮಾತ್ಮನಾಗಿರ್ತಕ್ಕಂಥ ಲಕ್ಷ್ಮೀ ನರಸಿಂಹದೇವರ ಅನುಗ್ರಹದಿಂದ ಆ ಜೇನುತುಪ್ಪದಿಂದ ಮುಖ್ಯ ಪ್ರಾಣದೇವರಿಗೆ ವಾಯುಸ್ತುತಿಯಿಂದ ಅಭಿಷೇಕವನ್ನು ಮಾಡಿ. ಆ ಅಭಿಷೇಕವನ್ನು ಮಾಡಿದ ಎಲ್ಲ ಜೇನುತುಪ್ಪವನ್ನು ಒಂದು ಬಾಟಲಿಗೆ ಹಾಕೊಳ್ಳಿ, ಒಂದು ಇದಕ್ಕೆ ಹಾಕೊಂಡು ಪ್ರತಿದಿನ ಸ್ವೀಕಾರವನ್ನು ಮಾಡಿದಾಗ ಈ ನಕ್ಷತ್ರದಲ್ಲಿ ಏನೇನು ತೊಂದರೆಗಳಿದೆ ಆ ತೊಂದರೆ ಎಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತೆ ಯಾವ ಯಾವ ಸಮಸ್ಯೆಗಳಿದೆ ನಿಮ್ಮಲ್ಲಿ, ಆ ಸಮಸ್ಯೆಗಳಿಗೆ ಕೆಲವು ಈ ಇದರಿಂದ ವಾಯುದೇವರಿಂದ, ನರಸಿಂಹದೇವರಿಂದ, ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳಿಂದ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಅತಿ ಹೆಚ್ಚಾಗಿರ್ತಕ್ಕಂಥ ಭಾಗ್ಯ ಇರುತ್ತೆ. ಯಾಕೆಂದ್ರೆ ಆದಿತ್ಯಾದಿ ನವಗ್ರಹ ದೇವತೆಗಳು ಯಾರೂ ಬಿಡಲ್ಲ. ಅದು ದೇವತೆಗಳನ್ನು ಒಬ್ಬರು ಬಿಟ್ಟು, ದೇವತೆಗಳು ಅಂತ ಹೇಳಿದ್ರೆ ನರಸಿಂಹದೇವರು, ನಾರಾಯಣ, ಲಕ್ಷ್ಮಿ, ಮುಖ್ಯ ಪ್ರಾಣದೇವರನ್ನು ಮೂರು ಜನಗಳನ್ನು ಬಿಟ್ಟು ಪ್ರತಿಯೊಬ್ಬರಿಗೂ ದೇವತೆಗಳು, ನವಗ್ರಹ ದೇವತೆಗಳು ಹೋಗಿ ಅವ್ರಿಗೆ ಏನೇನು ಮಾಡಬೇಕು ಅಂತಿರುತ್ತೋ ಎಲ್ಲ ಮಾಡಿಸ್ಕೊಂಡು ಮಾಡೋದು ಇದಾದಾಗಲೇ ಅದು ಅನುಭವ ಆಗ್ತಕ್ಕಂಥ ಭಾಗ್ಯ. ರಾಘವೇಂದ್ರ ಸ್ವಾಮಿಗಳಿಗೂ ಅಷ್ಟೇ ನವಗ್ರಹ ದೇವತೆಗಳಲ್ಲಿ ವಿಶೇಷವಾಗಿ ಎಲ್ಲ ಬಂದು ವಿಶೇಷ ತೊಂದರೆ ಆಯಿತು. ಆಮೇಲೆ ಭಗವಂತ ಅನುಗ್ರಹ ಆಯಿತು, ಗುರುಗಳ ಅನುಗ್ರಹದಿಂದ ಎಲ್ಲ ಒಳ್ಳೇದಾಯಿತು ಅವರಿಗೆ ಅಂತ ಗುರು ವಿಶೇಷ ಅನುಗ್ರಹವನ್ನು ಮಾಡಿದ್ರು. ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಏನೇ ಒಂದು ದೋಷಗಳಿದ್ರು ಆ ದೋಷಗಳೆಲ್ಲ ಪರಿಹಾರ ಮಾಡ್ತಕ್ಕಂಥವ್ರು ನವಗ್ರಹ ದೇವತೆಗಳಲ್ಲಿ ಆದಿತ್ಯಾದಿ ನವಗ್ರಹ ದೇವತಾ ಅಂತರ್ಯಾಮಿ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಲಕ್ಷ್ಮೀ ನರಸಿಂಹ ಲಕ್ಷ್ಮೀ ವೆಂಕಟೇಶ್ವರ ಪ್ರೇರಣೆಯಾಂ ಪ್ರೀತ್ಯರ್ಥಂ. ಇದು ಯಾಕೆ ಅಂದರೆ ನರಸಿಂಹದೇವರ ಮತ್ತು ಮುಖ್ಯ ಪ್ರಾಣದೇವರ ಅನುಗ್ರಹ ನಮಗೆಲ್ಲರಿಗೂ ಆಗಬೇಕು. ಅದಕ್ಕೋಸ್ಕರವಾಗಿ ಈ ದೇವತೆಗಳ ಅನುಗ್ರಹ ವಿಶೇಷವಾಗಿ ಈ ನಕ್ಷತ್ರ ದೇವತೆಗಳ ಪೂಜೆಯನ್ನ ಮಾಡಬೇಕಾದ್ರೆ ನಕ್ಷತ್ರ ದೇವಗಳು ಆ ನಕ್ಷತ್ರದಲ್ಲಿ ಅಶ್ವಿನಿ ಆಗಿರ್ಬೋದು, ಭರಣಿ, ಕೃತಿಕಾ, ಇಂತಹ ಎಲ್ಲ ನಕ್ಷತ್ರ ದೇವತೆಗಳನ್ನು ವಿಶೇಷವಾಗಿ ಅಶ್ವಿನಿ, ಭರಣಿ, ಕೃತಿಕಾ ಅಂತಕ್ಕಂಥದ್ದು ಮೇಷರಾಶಿ ಬರ್ತಕ್ಕಂಥದ್ದು. ಇದನ್ನೆಲ್ಲ ಒಂದು ದಿವಸ ಇನ್ನು ಮುಂದಿನ ಸಂಚಿಕೆಯಲ್ಲಿ ನಕ್ಷತ್ರದಲ್ಲಿ ಏನು ಯಾವ ಯಾವ ನಕ್ಷತ್ರಗಳಲ್ಲಿ ಯಾವ ಯಾವಾಗೆ ತೊಂದರೆ ಆಗ್ತಾ ಇರ್ತಕ್ಕಂಥ ಭಾಗ್ಯ ಇರುತ್ತೆ, ನಿಮ್ಮ ಮೇಷರಾಶಿಯವರಿಗೆ ಏನಾಗುತ್ತೆ ಅನ್ನೋದೆಲ್ಲ ಮುಂದಿನ ಸಂಚಿಕೆಯಲ್ಲಿ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹದಿಂದ ಅದನ್ನ ಒಂದು ಮಾಡಬೇಕು ಅಂತ ಒಂದು ಸಂಕಲ್ಪವಾಗಿದೆ. ಅದನ್ನ ಮಾಡ್ತಕ್ಕಂಥ ಭಾಗ್ಯವನ್ನ ಎಲ್ಲ ನಿಮ್ಮಗಳ ಒಂದು ಪ್ರೇರಣೆಯಿಂದ, ನಿಮ್ಮ ಒಂದು ಸಹಕಾರದಿಂದ, ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹದಿಂದ ಮಾಡ್ತಕ್ಕಂಥ ಭಾಗ್ಯ ಇದೆ. ಅದನ್ನು ಮಾಡ್ತಕ್ಕಂಥ ಒಂದು ವಿಶೇಷವಾಗಿ ನಿಮ್ಮೆಲ್ಲರೂ ಅನುಗ್ರಹವನ್ನು ಮಾಡಿದರೆ ಅದನ್ನು ಮಾಡ್ತಕ್ಕಂಥ ಒಂದು ನಮಗೆ ಒಂದು ಪ್ರೋತ್ಸಾಹ ಸಿಗುತ್ತೆ, ಮಾಡ್ತಕ್ಕಂಥ ಭಾಗ್ಯ ನಮಗೆ ಕೊಳ್ಳಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಹಂಸನಾಮಕ ಪಕ್ಷಿಯಾಗಿರ್ತಕ್ಕಂಥ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನು ತಗೊಂಡು ಕೆಟ್ಟ ಗುಣಗಳನ್ನು ಬಿಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ದೂರ್ವಾದಿದ್ವಾಂತರವೇ ವಿಷ್ಣುವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಮಧ್ವಾಂತರದ ಭಾರತೀ ಶಾರದಾ.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।